Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ 32. ಗಿರಿಧಾಮದ ಹೆಡ್ ಶೆಫ್ ಸಂದೇಶ್ ಹೆಂಡತಿಗೆ ಆಕ್ಸಿಡೆಂಟ್ ಆಗಿ ಅವನು ಪರ್ಮನೆಂಟಾಗಿ ಹೈದರಾಬಾದಿಗೆ ಶಿಫ್ಟ್ ಆಗುತ್ತಿದ್ದಾನೆ. ಹಾಗಾಗಿ ನಮ್ಮ ಗಿರಿಧಾಮಕ್ಕೆ ಒಳ್ಳೆಯ ಚೆಫ್ ಬೇಕು ಎಂದ ದಾಮಿನಿ ಮಾತಿಗೆ ಕೂಡಲೇ ಏನೋ ನಿರ್ಧಾರ ಮಾಡಿದ ದಿನಕರ್ ಮನಸ್ಸಲ್ಲೇ ಇದ್ದ ದೇವರಿಗೆಲ್ಲ ಕೈಮುಗಿದರು. ತಕ್ಷಣ ಮೊಮ್ಮಗಳು ಅಂಜಲಿ ಬಳಿ ಅವಳ ಬಯೋಡಾಟಾವನ್ನು ಕಳುಹಿಸುವಂತೆ ಹೇಳಿ ಅದನ್ನು ದಾಮಿನಿಗೆ ತಲುಪಿಸಿದರು. ಸಂಜೆಯ ಹೊತ್ತಿಗೆ ಹಾಗೆ ಆ ಡೀಟೇಲ್ಸ್ ನೋಡಿದ ದಾಮಿನಿ ಅಪ್ಪನಿಗೆ ಕರೆ ಮಾಡಿ, ಅಪ್ಪ, ಇವಳು ಅಣ್ಣನ ಮಗಳಲ್ವಾ ಎಂದು ಭಾವುಕಳಾದಳು. ಇನ್ನೊಮ್ಮೆ ತನ್ನ ಸಹಚರ ಕಳುಹಿಸಿದ ಆಡಿಯೋ ಕೇಳಿದ ದಿನಕರ್ ಮಗಳ ಮಾತಿಗೆ ಹೌದೆಂದು ಹೇಳಿ, ತಾನು ನಿನ್ನ ಮನೆಗೆ ಬರುತ್ತಿದ್ದೇನೆ, ಆದಷ್ಟು ಬೇಗ ರೆಸಾರ್ಟಿಂದ ಮನೆಗೆ ಬಾ ಎಂದಿದ್ದರು. ಅದರಂತೆ ಮಗಳ ಮನೆ ತಲುಪಿದ ದಿನಕರ್ ಅವಳು ರೆಸಾರ್ಟ್ ಕೆಲಸಕ್ಕಾಗಿ ಮಾಡಿಸಿದ್ದ ಆಫೀಸ್ ರೂಮ್ ಹೊಕ್ಕು ಕಿಟಕಿ ಬಾಗಿಲನ್ನು ಭದ್ರವಾಗಿ ಮುಚ್ಚಿ ಮಗಳೆದುರು ಕುಳಿತು ಆ ಆಡಿಯೋ ಕೇಳಿಸಿದರು. ಇಲ್ಲ ದಿನೇಶ್, ನಿನ್ನಪ್ಪನನ್ನು ಸುಮ್ಮನೆ ಬಿಡೋಲ್ಲ. ಯಾವುದಕ್ಕೂ ಪ್ರಯೋಜನ ಇಲ್ಲದ ಐದಾರು ಸೈಟ್ ನಿನ್ನ ಹೆಸರಿಗೆ ಬರೆದಿದ್ದಾರೆ. ಮತ್ತೆ 5 ಕೋಟಿ ಹಣ ಅಷ್ಟೇಯಾ ನಿನ್ನ ಪಾಲಿನ ಆಸ್ತಿ? ಅಲ್ಲ, ಆ ಮುದುಕ ನಿನ್ನಣ್ಣನ ಮಕ್ಕಳ ಹೆಸರಲ್ಲಿ ಆಗಲೇ 5-5 ಕೋಟಿ ವಿಲ್ ಬರೆಸಿದ್ದಾನೆ. ಹಾಗೆ ತಿಂಗಳಿಗೆ ಲಕ್ಷ ಲಕ್ಷ ರೆಸಾರ್ಟ್ ಲಾಭಾಂಶ ಕೂಡ ಆ ದರಿದ್ರದ ಕಲ್ಯಾಣಿ ಅಕೌಂಟಿಗೆ ಬೀಳ್ತಿದೆ. ಅವರ ಎದುರು ನಮಗೆ ಕೊಟ್ಟಿರೋದು ಭಿಕ್ಷೆಗೆ ಹಾಕೋ ಹಣ ಅಷ್ಟೇ. ಆ ನಿನ್ನ ಕುಟುಂಬಕ್ಕೊಂದು ಬುದ್ಧಿ ಕಲಿಸೋಣ ಅಂದರೆ ನೀನಂತೂ ಜೈಲಿನಿಂದ ಹೊರಗಡೆ ಬರೋಲ್ಲ. ನನ್ನನ್ನು ಅಪ್ಪ ಮತ್ತೆ ಆ ಪೊಲೀಸ್ ಕಟ್ಟಿ ಹಾಕಿದ್ದಾರೆ. ಇಲ್ಲಾಂದರೆ ಯಾವತ್ತೋ ಆ ಮುದುಕನನ್ನ ಸಾಯಿಸ್ತಿದ್ದೆ ಎಂದು ಪೂರ್ಣಿಮಾ ಬುಸುಗುಡುತ್ತಾ ಹೇಳಿದರೆ, ನಾಲಿಗೆ ಬಿಗಿ ಹಿಡಿದು ಮಾತಾಡು ಪೂರ್ಣಿ, ನಿನ್ನ ಈ ಹಣದ ಆಸೆಯಿಂದಲೇ ನಾನು ಜೈಲು ಪಾಲಾಗಿರೋದು. ನಾವು ಅಣ್ಣ ತಮ್ಮ ಅದೆಷ್ಟು ಚೆನ್ನಾಗಿದ್ವಿ ಗೊತ್ತಾ? ನಿನ್ನನ್ನು ಮದುವೆಯಾಗಿ ನಂದನವನದಂತಿದ್ದ ಮನೆ ಸ್ಮಶಾನದ ಹಾಗಾಗಿದೆ. ಈಗ ನನ್ನಪ್ಪನನ್ನು ಕೊಲ್ತೀನಿ ಅಂತಿದ್ದೀಯಾ? ನಿನಗೆ ಜೀವದ ಮೇಲೆ ಆಸೆ ಇಲ್ಲದಿದ್ದರೆ ಒಮ್ಮೆ ಅವರ ಮೈ ಮುಟ್ಟಿ ನೋಡು ಎಂದು ಕೋಪದಲ್ಲಿ ಹುಂಕರಿಸಿದವನು, ನಿನ್ನ ಕಚಡ ಅಪ್ಪ ಇನ್ನೂ ಬದಲಾಗಿಲ್ವಾ? ಇನ್ನು ನಿನ್ನ ಕಿವಿಗೆ ಬೇಡದ್ದೇ ತುಂಬ್ತಾ ಇದ್ದಾನಾ? ಅಲ್ಲ, ನೀನು ಅಪ್ಪ ನಮ್ಮನ್ನೇನು ಕೈಲಾಗದವರು ಅಂದುಕೊಂಡಿದ್ದೀರಾ? ನಿನ್ನಪ್ಪನ ಕುತಂತ್ರ ಗೊತ್ತಾಗಿ ನನ್ನಪ್ಪ ಜಸ್ಟ್ ಅವಾಜ್ ಹಾಕಿದ್ದಕ್ಕೆ ನಿನ್ನಪ್ಪ ಗಪ್ ಚುಪ್ ಆಗಿದ್ದಾರೆ ಅಂತಂದರೆ ಸ್ವಲ್ಪ ಯೋಚಿಸು ನಿನ್ನ ಮಾವನ ಬಗ್ಗೆ. ಹಾಗೆ ಅಪ್ಪ ಅಥವಾ ನಾನು ಮನಸ್ಸು ಮಾಡಿದರೆ ನಾಳೆ ನನಗೆ ಬೇಲ್ ಅರೇಂಜ್ ಆಗಿ ಹೊರಗಡೆ ಬರ್ತೀನಿ. ಅಷ್ಟು ತಾಕತ್ತು ನಮ್ಮಿಬ್ಬರಿಗಿದೆ. ದೇವರಂತಹ ಅಣ್ಣ ನನ್ನಿಂದಾಗಿ ಕೊನೆ ಉಸಿರು ಎಳೆದನಲ್ಲ ಎನ್ನುವ ಪಶ್ಚಾತ್ತಾಪ ಹಾಗೂ ಅಪ್ಪನ ನಂಬಿಕೆಯನ್ನು ನಾನು ಕಳೆದುಕೊಂಡೆ.
ಎನ್ನುವ ನೋವಲ್ಲಿ ಜೈಲು ಸೇರಿದೆ. ನನ್ನ ಪಾಪಕ್ಕೆ ಶಿಕ್ಷೆ ಆಗುವವರೆಗೂ ನಾನಿಲ್ಲೇ ಇರುತ್ತೇನೆ ಎಂದವನ ಧ್ವನಿ ಗದ್ಗದಿತವಾಗಿತ್ತು. ಹಾಗಾದರೆ ನನ್ನ ಮತ್ತು ಮಕ್ಕಳ ಗತಿ ಅಂದಿದ್ದಕ್ಕೆ ದಿತ್ಯಾಳನ್ನು ಓದಿಗೋಸ್ಕರ ಬಲವಂತವಾಗಿ ಕೆನಡಾಕ್ಕೆ ಕಳುಹಿಸುವ ಅಗತ್ಯವಿತ್ತಾ? ಸುಮ್ಮನೆ ಲಕ್ಷಗಟ್ಟಲೆ ಖರ್ಚು. ಅಲ್ಲದೆ ನಿಮ್ಮ ಪ್ಲ್ಯಾನ್ ಪ್ರಕಾರ ಅವಳು ಆ ನಿಮ್ಮ ತಂಗಿಯ ಮಗನನ್ನು ಮದುವೆಯಾಗುವುದು ಕನಸೇ ಸರಿ. ಗಂಗಾಧರ್ ಮತ್ತು ದಾಮಿನಿ ನಿಮ್ಮಪ್ಪನಿಗಿಂತ 4 ಪಟ್ಟು ಬುದ್ಧಿವಂತರು. ಇವಳು ನಿಮ್ಮ ಮಗಳೆಂದು ಗೊತ್ತಾದರೆ ಅವಳು ಗಿರಿಧಾಮದ ಗೇಟ್ ದಾಟುವುದು ಅನುಮಾನ. ಏನಾದರೂ ಮಾಡಿ ದಿತ್ಯಾಳನ್ನು ಗಿರಿಧಾಮದ ಒಳ ಹೋಗುವಂತೆ ಮಾಡಬೇಕು. ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಆ ನಿಮ್ಮ ತಂಗಿಯ ಶ್ರೀಮಂತಿಕೆ ನನಗೆ ನೋಡಲಾಗುತ್ತಿಲ್ಲ ಎಂದು ಹೊಟ್ಟೆ ಕಿಚ್ಚಿನಲ್ಲೇ ನುಡಿದಳು. ಆ ಗಂಗಾಧರ್ ಒಬ್ಬ ನಮ್ಮ ಜೀವನದಲ್ಲಿ ಬರದೇ ಇದ್ದಿದ್ದರೆ ಈ ದಿನ ನಾವೆಲ್ಲ ಖುಷಿಯಾಗಿ ಇರ್ತಿದ್ವಿ. ಆ ಲೋಫರಿಂದ ಇದೆಲ್ಲ ಆಗಿದ್ದು. ಅಪ್ಪ ಅಣ್ಣನ ಸಹಾಯದಿಂದ ರೆಸಾರ್ಟ್ ಕಟ್ಟಿಕೊಂಡು ಈಗ ಸಿರಿತನದಲ್ಲಿ ಮೆರೀತಿದ್ರೆ ಅವನಿಗೆ ಸಹಾಯ ಮಾಡಿದ ನಮ್ಮ ಮನೆ ನೋವಿನ ಗೂಡಾಗಿದೆ. ಅವನನ್ನಂತೂ ಸುಮ್ಮನೆ ಬಿಡುವ ಮಾತೇ ಇಲ್ಲ. ನೋಡು, ದಿತ್ಯಾಳಿಗೆ ಆಗಲೇ ನಾನೆಲ್ಲ ಹೇಳಿದ್ದೇನೆ. ಅವಳು ಗಿರಿಧಾಮಕ್ಕೆ ಜಯಕರ್ ರೀಪ್ಲೇಸ್ ಆಗಿ ಹೋಗುತ್ತಾಳೆ. ಹೋದ ಸ್ವಲ್ಪ ದಿನದಲ್ಲೇ ಅವಳ ಜೀವ ಮದುವೆಯಾಗುತ್ತೆ. ನಂತರ ಗಿರಿಧಾಮದ ಪತನ ಶುರು. ಒಮ್ಮೆ ಅವಳ ಹೈಯರ್ ಸ್ಟಡೀಸ್ ಮುಗಿಸಿ ಬರಲಿ. ಆಮೇಲೆ ಗಿರಿಧಾಮಕ್ಕೆ ಅವಳನ್ನು ಕಳುಹಿಸುವ ಕೆಲಸ ನನಗೆ ಬಿಟ್ಟದ್ದು. ನೀನು ಈ ವಿಷಯದಲ್ಲಿ ಸ್ವಲ್ಪ ಬಾಯಿ ಮುಚ್ಚಿಕೊಂಡಿರು. ಏನೇನೋ ಮಾಡಿ ನನ್ನ ಮಗಳ ಪ್ಲ್ಯಾನ್ ಹಾಳು ಮಾಡಬೇಡ. ಅಪ್ಪನಿಂದ ಕ್ಷಮೆ ಸಿಗದೆ ಕೊನೆಯಲ್ಲಿ ನಾನು ಈ ಜೈಲಿನಲ್ಲಿ ಸತ್ತರೂ ಬೇಜಾರಿಲ್ಲ. ಆದರೆ ಸಾಯುವ ಮೊದಲು ಆ ಗಂಗಾಧರನ ಜೊತೆ ಅವನ ಕನಸಿನ ಗಿರಿಧಾಮದ ನಿರ್ನಾಮ ಮಾಡಿಯೇ ಸಾಯುವುದು ಎಂದವನ ಧ್ವನಿಯಲ್ಲಿ ದೃಢತೆ, ಕೋಪ, ಅಸಮಾಧಾನ ಎಲ್ಲವೂ ಇತ್ತು. ಇಷ್ಟಕ್ಕೆ ಆಡಿಯೋ ಮುಗಿದರೆ ದಾಮಿನಿಯ ಕಂಗಳು ತುಂಬಿದ್ದವು. ಕಣ್ಣೀರೊರೆಸಿ ಅಣ್ಣನಿಗೆ ಗಂಗು ಮೇಲೆ ಇಷ್ಟೊಂದು ದ್ವೇಷ ಯಾಕಪ್ಪ? ಛೇ, ಅವನಿಗೆ ಯಾಕೆ ಅರ್ಥ ಆಗ್ತಿಲ್ಲ? ಗಂಗು ಕೇವಲ ತನ್ನ ಕನಸನ್ನು ನನಸಾಗಿಸುವ ದಾರಿಯಲ್ಲಿ ನಮ್ಮ ಸಹಾಯ ಕೋರಿ ನಮ್ಮಲ್ಲಿಗೆ ಬಂದ ಬಿಟ್ಟರೆ ಅವನನ್ನು ಪ್ರೀತಿಸಿದ್ದು ನಾನು. ನಾನೇ ಅವನ ಹಿಂದೆ ಹೋಗಿದ್ದು ಬಿಟ್ಟರೆ ಒಂದು ದಿನವೂ ಅವನು ನನಗಾಗಿ ಬಂದಿರಲಿಲ್ಲ. ಅಣ್ಣನಿಗೆ ಇದನ್ನೆಲ್ಲ ಇನ್ಯಾವ ಭಾಷೆಯಲ್ಲಿ ಅರ್ಥ ಮಾಡಿಸಬೇಕು? ಈಗ ಅವನ ಮಗಳನ್ನು ಕೂಡ ನಮ್ಮ ಕುಟುಂಬದ ವಿರುದ್ಧವಾಗಿ ಎತ್ತಿಕಟ್ಟಿದ್ದಾನೆ. ಛೇ ಎಂದು ಬೇಸರದಲ್ಲಿ ತಲೆ ಮೇಲೆ ಕೈ ಹೊತ್ತು ಕುಳಿತರೆ. ಈಗ ಅಣ್ಣನ ಬಗ್ಗೆ ಯೋಚಿಸುವ ಸಮಯವಲ್ಲ. ನಾನು ನಿನಗೆ ಬರಹೇಳಿದ ವಿಷಯ ಬೇರೆಯದೇ ಇದೆ. ಹೌದು, ಅಂಜಲಿಯ ಬಯೋಡಾಟಾ ನೋಡಿದ್ಯಾ ಎಂದ ಅಪ್ಪನ ಮಾತಿಗೆ ಗೊಂದಲದಲ್ಲೇ ಹೌದೆಂದು ತಲೆಯಾಡಿಸಿ.
She is brilliant ಅಪ್ಪ. ಇಷ್ಟೊಂದು ಚಿಕ್ಕ ವಯಸ್ಸಿಗೆ ತುಂಬ ದೊಡ್ಡ ಸಾಧನೆ ಮಾಡಿದ್ದಾಳೆ. ಅಲ್ಲ, ಫೇಮಸ್ ಸೆವೆನ್ ಸ್ಟಾರ್ ಹೋಟೆಲ್ಸಲ್ಲಿ ವರ್ಕ್ ಮಾಡುವವಳು ಗಿರಿಧಾಮಕ್ಕೆ ಬರ್ತಾಳಾ ಅಂತ ಅವಳ ಬಯೋಡಾಟಾ ಓದಿದ್ದರಿಂದ ಅನುಮಾನದಲ್ಲೇ ಕೇಳಿದ್ದಳು. ಬರ್ತಾಳಾ ಅಲ್ಲ, ಬರ್ತಿದ್ದಾಳೆ. ಪ್ಯಾರಿಸಲ್ಲಿ ಅವಳದ್ದೇ ಒಂದು ಇಟಾಲಿಯನ್ ರೆಸ್ಟೋರೆಂಟ್ ತೆರೆಯಬೇಕು ಅನ್ನೋದು ಅವಳ ಆಸೆ. ಅದಕ್ಕಾಗಿ ಅವಳು ಕೆಲಸ ಮಾಡ್ತಿರೋ ಹೋಟೆಲ್ ಬಿಡ್ತಾ ಇದ್ದಾಳೆ. ಕಲ್ಯಾಣಿಗೆ ಮಗಳು ಮದುವೆಯಾಗಿ ಗಂಡ ಮಕ್ಕಳ ಜೊತೆ ಖುಷಿಯಾಗಿರಲಿ ಅನ್ನೋ ಆಸೆ. ಆದರೆ ಅಂಜಲಿ ಅವಳ ಹಠ ಬಿಡುತ್ತಿಲ್ಲ. ಪ್ಯಾರಿಸ್ಸಿಗೆ ಹೋಗಲು ತಾಯಿಯನ್ನು ಒಪ್ಪಿಸೋಕೆ ಈಗ ಮನೆಗೆ ಬಂದಿದ್ದಾಳೆ. ನಿನ್ನೆ ಅಂಜಲಿ ಬಳಿ ಮಾತನಾಡಿದೆ. ಒಟ್ಟಾರೆ ನಾನು ಅಮ್ಮ ಮಗಳ ಇಬ್ಬರ ಆಸೆಯನ್ನು ಪೂರೈಸುತ್ತಿದ್ದೇನೆ. So she is ready to come here ಎಂದು ನಗುತ್ತಾ ಹೇಳಿದ ಅಪ್ಪನ ಮಾತುಗಳು ಒಗಟಾದರೂ ತಕ್ಷಣ ಏನೋ ನೆನಪಾಗಿ ದಾಮಿನಿ ಖುಷಿಯಲ್ಲೇ, ಅಂದ್ರೆ ನೀವು ಅತ್ತಿಗೆ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ರಾ ಅಪ್ಪ ಎಂದವಳನ್ನು ನೋಡಿ ನಸುನಗುತ್ತಾ, ಹೌದು, ಈ ವಿಷಯ ನಿಮ್ಮೆಲ್ಲರಿಂದ ಮುಚ್ಚಿಡಲು ಕಾರಣ ಪೂರ್ಣಿಮಾ. ನಮ್ಮ ಜೀವನದಲ್ಲಿ ಏನೇನೋ ನಡೀತಿದೆ ಅನ್ನೋ ಪೂರ್ತಿ ಅಪ್ಡೇಟ್ ಅವಳಿಗೆ ಹೋಗ್ತಿದೆ ಅನ್ನೋ ಅನುಮಾನವಿತ್ತು. ಹಾಗಿರುವಾಗ ಕಲ್ಯಾಣಿ ವಿಷಯ ಗೊತ್ತಾಗಿ ಪುನಃ ಅವಳಿಗೆ ನೋವು ಕೊಡೋದು ಬೇಡವೆಂದು ಸುಮ್ಮನಾದೆ. ಆದರೆ ಈ ಆಡಿಯೋ ಕೇಳಿದ ಬಳಿಕ ನಿಜಕ್ಕೂ ಆ ಪಾಪಿ ಹೆಣ್ಣು ಅಪ್ಪನ ಜೊತೆ ಸೇರಿಕೊಂಡು ನಮ್ಮ ಮೇಲೊಂದು ಕಣ್ಣಿಟ್ಟಿದ್ದಾಳೆ ಅನ್ನೋದು ಕನ್ಫರ್ಮ್ ಆಯಿತು ಅಂತ ಸಮಾಧಾನದಲ್ಲೇ ಹೇಳಿದರು. ಅವಳಿಂದ ಏನು ಮಾಡಲು ಆಗೋಲ್ಲ ಬಿಡಿಯಪ್ಪ. ಹೌದು, ಅದೇನೋ ಕಲ್ಯಾಣಿ ಅತ್ತಿಗೆ ಮತ್ತು ಅಂಜಲಿ ಇಬ್ಬರ ಆಸೆಯನ್ನು ಪೂರೈಸುತ್ತಿದ್ದೇನೆ ಅಂದ್ರಿ, ಏನದು ಎಂದು ಒಗಟಿನಂತೆ ಇರುವ ಅಪ್ಪನ ಮಾತುಗಳು ಅವಳಿಗೆ ಅರ್ಥವಾಗಿರಲಿಲ್ಲ. ನಸು ನಕ್ಕ ದಿನಕರ್, ಆಗಲೇ ಹೇಳಿದಂತೆ ಕಲ್ಯಾಣಿಗೆ ಮಗಳಿಗೊಂದು ಮದುವೆ ಮಾಡಬೇಕು ಅನ್ನೋ ಆಸೆ, ಅಂಜಲಿಗೆ ಪ್ಯಾರಿಸ್ಸಿಗೆ ಹೋಗಬೇಕು ಅಂತ. ಸೊ ಇಬ್ಬರ ಆಸೆ ಪೂರೈಸಿದ್ದು ನಾನಲ್ಲ, ನೀನು ಮತ್ತೆ ಗಂಗಾಧರ್ ಎಂದ ಅಪ್ಪನ ಮಾತಿಗೆ ಆಶ್ಚರ್ಯದಿಂದಲೇ ನಾವಾ, ಹೇಗಪ್ಪ ಎಂದು ತಲೆ ಕೆರೆದುಕೊಂಡರೆ, ಕಲ್ಯಾಣಿ ಆಸೆಯಂತೆ ಮೊದಲು ಅಂಜಲಿ ಮದುವೆ ಜೀವ ಜೊತೆ ಆಗಲಿ, ನಂತರ ಒಂದೆರಡು ವರ್ಷಗಳ ಬಳಿಕ ಅಂಜಲಿ ಅವಳ ಆಸೆಯಂತೆ ಪ್ಯಾರಿಸ್ಸಲ್ಲಿ ಅವಳ ಕನಸಿನ ರೆಸ್ಟೋರೆಂಟ್ ಓಪನ್ ಮಾಡಲಿ, ಆಗ ಅವಳಿಗೆ ಬೆನ್ನೆಲುಬಾಗಿ ಜೀವ ಕೂಡ ಇರುತ್ತಾನಲ್ಲ ಅಂತ ನಗುತ್ತಾ ಹೇಳಿದರೆ ದಾಮಿನಿ, ಆದರೆ ಅಂಜಲಿ ನನ್ನ ಮಗನಿಗಿಂತ ಅಂತ ಮುಂದೇನು ಹೇಳುವ ಮೊದಲೇ 3 ವರ್ಷ ದೊಡ್ಡೋಳು ಅಷ್ಟೇ, 16 ವರ್ಷ ಅಲ್ವಲ್ಲ.
ಅದೆಲ್ಲ ದೊಡ್ಡ ವಿಷಯವೇ ಅಲ್ಲ. ನಿನ್ನ ಗಂಗೂನ ಈ ಕನಸಿನ ಗಿರಿಧಾಮ ಉಳಿಬೇಕು ಅಂದರೆ ಅಂಜಲಿ ಇಲ್ಲಿ ಕೆಲಸಕ್ಕೆ ಜಾಯಿನ್ ಆಗುವುದರ ಜೊತೆ ಅವಳ ಮದುವೆ ಜೀವ ಜೊತೆ ಆಗಲೇಬೇಕು. ಇಲ್ಲವೆಂದರೆ ಮುಂದೆ ಆಗುವ ಅನಾಹುತವನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ದಾಮಿನಿ. ನಿನ್ನಣ್ಣ ಮತ್ತು ಅತ್ತಿಗೆ ಅನ್ನೋ ಪಾಪಿಗಳು ಅದೆಷ್ಟು ಕೀಳುಮಟ್ಟಕ್ಕೂ ಬೇಕಾದರೂ ಇಳಿಬೋದು. ಹಾಗಾಗಿ ನಾವು ಈ ಹೆಜ್ಜೆ ಇಡಲೇಬೇಕು ಎಂದ ಅಪ್ಪನ ಮಾತುಗಳು ಅವಳಿಗೆ ಸರಿ ಎನಿಸಿತು. ಆದರೂ ಅಪ್ಪ, ಒಮ್ಮೆ ನಮ್ಮಿಂದಾಗಿ ಅಣ್ಣನ ಕುಟುಂಬ ಇನ್ನೂ ನೋವು ಅನುಭವಿಸುತ್ತಿದೆ. ಹಾಗಿರುವಾಗ ಪುನಃ ನಮ್ಮ ಸ್ವಾರ್ಥಕ್ಕಾಗಿ ಅಂಜಲಿಯನ್ನು ಬಳಸಿಕೊಳ್ಳುವುದು ಎಷ್ಟು ಸರಿ? ಈ ಮದುವೆಯ ವಿಷಯ ಬೇಡಪ್ಪ. ಆದರೆ ಅಂಜಲಿ ನಮ್ಮಲ್ಲಿ ಕೆಲಸ ಮಾಡಲಿ, ಇದಕ್ಕೆ ನನ್ನ ಒಪ್ಪಿಗೆ ಇದೆ. ತನ್ನ ಗಂಡನನ್ನು ಉಳಿಸಲು ಅಣ್ಣ ಪ್ರಾಣವನ್ನೇ ಕಳೆದುಕೊಂಡ ಎನ್ನುವ ಕೀಳಿರಿಮೆ ಇಂದಿಗೂ ದಾಮಿನಿ ಮತ್ತು ಗಂಗಾಧರನನ್ನು ಬಾಧಿಸುತ್ತಿತ್ತು. ದಾಮಿನಿ, ನೀನು ಆ ದಾರಿಯಲ್ಲಿ ಯೋಚಿಸುತ್ತಿದ್ದೀಯಾ? ಓಕೆ, ನಿನ್ನ ದಾರಿಯಲ್ಲೇ ಬರುತ್ತೇನೆ. ಅಲ್ಲ, ನಿಮ್ಮಿಂದ ಸುಖ ಸಂತೋಷ ಕಳೆದುಕೊಂಡ ಕುಟುಂಬಕ್ಕೆ ನಿನ್ನ ಮಗನ ಮೂಲಕ ಅದೆಲ್ಲ ವಾಪಸ್ಸು ಸಿಗುತ್ತದೆ ಎನ್ನುವುದನ್ನು ನೀವ್ಯಾಕೆ ಯೋಚಿಸುತ್ತಿಲ್ಲ? ಮುಂದೆ ಈ ಸಮಸ್ತ ಗಿರಿಧಾಮಕ್ಕೆ ಅಧಿಪತಿ ನಿನ್ನ ಮಗ ಜೀವ. ಅವನನ್ನು ಅಂಜಲಿ ಮದುವೆಯಾದರೆ ಅವಳಿಗೊಂದು ಸೆಕ್ಯೂರ್ ಲೈಫ್ ಜೊತೆ ದಾಮೋದರ್ ಕನಸಿನಂತೆ ಅವನ ಮಗಳು ರಾಯಲ್ ಲೈಫ್ ಲೀಡ್ ಮಾಡ್ತಾಳೆ. ಅವಳ ಜೊತೆ ಕಲ್ಯಾಣಿ ಹಾಗೂ ಸಾಹಿತ್ಯಗೂ ಜೀವ ಮೂಲಕ ಒಂದು ಭದ್ರವಾದ ನೆಲೆ ಸಿಗುತ್ತದೆ. ನಿಮ್ಮಿಂದ ಅವರಿಗೆ ಇಷ್ಟೆಲ್ಲ ಸಿಗುವಾಗ ಅದೇಗೆ ಸ್ವಾರ್ಥ ದಾಮಿನಿ? ಸ್ವಾರ್ಥ ಎನ್ನುವುದಕ್ಕಿಂತ ನಿನ್ನಣ್ಣ ನಿಮಗೋಸ್ಕರ ಮಾಡಿದ ತ್ಯಾಗಕ್ಕೆ ಇದೆಲ್ಲ ನೀವು ಅವನ ಕುಟುಂಬಕ್ಕೆ ಮಾಡುತ್ತಿರುವ ಅಳಿಲು ಸೇವೆ ಎನ್ನಬಹುದು ತಾನೇ? ನನಗನಿಸುತ್ತೆ ದಾಮೋದರ್ ಇದ್ದಿದ್ದರೆ ಅದೆಷ್ಟು ಖುಷಿಯಾಗಿ ಅಂಜಲಿಯನ್ನು ನಿನ್ನ ಮಗನಿಗೆ ಧಾರೆ ಎರೆದು ಕೊಡ್ತಿದ್ನೋ ಎಂದವರಿಗೆ ಮಗನ ನೆನಪು ಬಹುವಾಗಿ ಕಾಡಿದಾಗ ಮೌನ ತಾಳಿದರು. ದಾಮಿನಿಗೂ ಅಪ್ಪನ ಮಾತು ಸರಿಯೆನಿಸಿತು. ಹೀಗೆಲ್ಲ ತಾನು ಯೋಚಿಸಿಯೇ ಇಲ್ಲವಲ್ಲ ಎಂದುಕೊಂಡವಳು ತಕ್ಷಣ ಅಪ್ಪನ ಮಾತಿಗೆ ಒಪ್ಪಿಗೆಯ ಮುದ್ರೆ ಹಾಕಿ ಆ ಕ್ಷಣವೇ ಅಂಜಲಿಯನ್ನು ಜೀವ ಹೆಂಡತಿಯೆಂದು ನಿರ್ಧರಿಸಿದಳು. ಮಗಳ ಮಾತಿಗೆ ಖುಷಿಯಲ್ಲೇ ತುಟಿಯರಳಿಸಿದ ದಿನಕರ್, ದಾಮಿನಿ, ಸದ್ಯಕ್ಕೆ ಈ ವಿಷಯ ನಮ್ಮಿಬ್ಬರಲ್ಲೇ ಇರಲಿ. ನನಗೆ ಗೊತ್ತಿರುವ ಹಾಗೆ ದಿತ್ಯ ಎಜುಕೇಷನ್ ಮುಗಿಯಲು ಇನ್ನೂ 2 ವರ್ಷಗಳಿವೆ. ಹಾಗಾಗಿ 6-7 ತಿಂಗಳಲ್ಲಿ ಜೀವ ಇಂಜಿನಿಯರಿಂಗ್ ಮುಗಿಯುತ್ತೆ. ಅಲ್ಲಿಯವರೆಗೆ ಅಂಜಲಿ ಗಿರಿಧಾಮದಲ್ಲಿ ಕೆಲಸ ಮಾಡುತ್ತಿರಲಿ. ದಿನೇಶ್ ಮಗಳನ್ನು ಇಲ್ಲಿಗೆ ಕರೆಸುವಾಗ ನಾವು ಜೀವ ಮತ್ತು ಅಂಜಲಿ ಮದುವೆ ಮಾಡಿಬಿಡೋಣ. ಹಾಗೆಯೇ ಯಾವುದೇ ಕಾರಣಕ್ಕೂ ದಿತ್ಯ ಗಿರಿಧಾಮದ ಒಳಗಡೆ ಕಾಲಿಡಬಾರದು ಅಂತ ಖಡಾಖಂಡಿತವಾಗಿ ಹೇಳಿದರೆ ದಾಮಿನಿ ಆಯಿತೆಂದು ತಲೆಯಾಡಿಸಿ ಅಪ್ಪ ಮಗಳ ಈ ನಿರ್ಧಾರ ಅವರಿಬ್ಬರಲ್ಲೇ ಗುಟ್ಟಾಗಿ ಉಳಿದಿತ್ತು.
ಅಂಜಲಿ ರೆಸಾರ್ಟ್ ಸೇರಿದ ಬಳಿಕವಂತೂ ಮಡದಿಯ ಮೂಲಕ ಅವಳ ಹೊಗಳಿಕೆಯನ್ನು ಕೇಳಿ ಕೇಳಿ ಗಂಗಾಧರ್ ಬೇಸತ್ತಿದ್ದನು. ಒಮ್ಮೆಯೂ ಅವಳ್ಯಾರು ಎಂದು ಕೆದಕಲು ಅವನು ಹೋಗಿರಲಿಲ್ಲ. ಹಾಗಾಗಿ ದಾಮಿನಿ ನಿಶ್ಚಿಂತೆಯಿಂದ ಇದ್ದಳು. ಅಂಜಲಿಗೆ ದಾಮಿನಿ ತನ್ನ ಸೋದರತ್ತೆಯೆಂದು ತಿಳಿದಿದ್ದರೂ ತನ್ನಪ್ಪ ತಂಗಿಯ ಗಂಡನನ್ನು ಉಳಿಸಲು ಹೋಗಿ ತಮ್ಮನ ಕೈಯಲ್ಲಿ ಕೊಲೆಯಾಗಿದ್ದರೆಂದು ಚಿಕ್ಕಂದಿನಿಂದಲೇ ಮಾವ ಅತ್ತೆಯರ ಬಾಯಲ್ಲಿ ಕೇಳಿದವಳಿಗೆ ಅಪ್ಪನ ಕುಟುಂಬದ ಮೇಲೆ ಅಸಮಾಧಾನ ಮೂಡಿತ್ತು. ಈ ಕತೆ ಇನ್ನೂ ಮುಂದುವರಿಯುವುದು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.